ಕಿರುಸಾಲ ಯೋಜನೆಯಡಿ ಸಾಲ ಮಾಡಿರುವ ಮಹಿಳಾ ಸ್ವಸಹಾಯ ಗುಂಪುಗಳು ಹಾಗೂ ಸಾಲಗಾರರಿಗೆ ಸಾಲ ವಸೂಲಾತಿಗಾಗಿ ಕಿರುಕುಳ ಕೊಡುತ್ತಿದ್ದ ಕಿರುಸಾಲ ಯೋಜನೆ ಕಂಪನಿಗಳ ಸಿಬ್ಬಂದಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಹಾಗೂ ಕೃಷಿಗಾಗಿ ಕೊಡುತ್ತಿದ್ದ ಸಾಲವನ್ನು ಕಡಿತ ಮಾಡಿರುವ ನಬಾರ್ಡ್ ಬ್ಯಾಂಕ್ ಧೋರಣೆಯನ್ನ ಖಂಡಿಸಿ ತಕ್ಷಣ ರೈತರಿಗೆ ಸಮರ್ಪಕ ರೀತಿಯ ಸಾಲ ಮಂಜೂರು ಮಾಡಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಬಂದು ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರು ಶಾಂತಪ್ಪ ಅವರು ಮಾತನಾಡಿ, ಕಿರುಸಾಲ ಯೋಜನೆ ಕಂಪನಿಗಳ ಸಿಬ್ಬಂದಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಕೃಷಿಗಾಗಿ ಕೊಡುತ್ತಿದ್ದ ಸಾಲವನ್ನ ಕಡಿತ ಮಾಡಿರುವ ನಬಾರ್ಡ್ ಬ್ಯಾಂಕ್ ಧೋರಣೆಯನ್ನ ಖಂಡಿಸಿ ತಕ್ಷಣ ರೈತರಿಗೆ ಸಮರ್ಪಕ ರೀತಿಯ ಸಾಲ ಮಂಜೂರು ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವತ್ತು ನಾವು ಎರಡು ವಿಚಾರವಾಗಿ ಇಲ್ಲಿ ಸೇರಿದ್ದೀವಿ. ಮೊದಲನೇದಾಗಿ ಮೈಕ್ರೋ ಫೈನಾನ್ಸ್ ಕಿರುಸಾಲ ಯೋಜನೆ ಬಗ್ಗೆ, ಕಿರುಸಾಲ ಯೋಜನೆಯ ಕಿರುಕುಳದ ಬಗ್ಗೆ ನಾವು ಇವತ್ತು ಇಲ್ಲಿ ಸೇರಿ ಚರ್ಚೆ ಮಾಡ್ತಾ ಇದ್ದೀವಿ. ಮತ್ತು ಎರಡನೇ ವಿಚಾರ ಏನು ಅಂತೇಳಂದ್ರೆ, ಇವತ್ತು ಕೇಂದ್ರ ಸರ್ಕಾರ ನಬಾರ್ಡ್ ಮೂಲಕ ಏನು ರೈತರಿಗೆ ಸಾಲ ಕೊಡ್ತಾ ಇತ್ತು, ಕೃಷಿ ಅಭಿವೃದ್ಧಿಗೋಸ್ಕರ ಸಾಲ ಕೊಡ್ತಾ ಇತ್ತು, ಆ ಸಾಲನ ಶೇಕಡ ಐವತ್ತೆರಡು ಪರ್ಸೆಂಟ್ ಕಡಿತ ಮಾಡೋದ್ರ ವಿರುದ್ಧ ನಾವು ಮಾತಾಡ್ತಾ ಇದ್ದೀವಿ. ಮೊದಲನೇದಾಗಿ ಮೈಕ್ರೋ ಫೈನಾನ್ಸ್ ವಿಚಾರಕ್ಕೆ ಹೋಗೋಣ. ಮೈಕ್ರೋ ಫೈನಾನ್ಸ್ ಅನ್ನೋದು ಅಂದರೆ ಕಿರುಸಾಲ ಯೋಜನೆ ಅನ್ನೋದು ಪ್ರಾರಂಭದಲ್ಲಿ ಬಾಂಗ್ಲಾದೇಶದಲ್ಲಿ ಸ್ಟಾರ್ಟ್ ಆಯಿತು. ಮಾ ಮಹಮ್ಮದ್ ಯೂನಿಸ್ ಅನ್ನೋ ಒಬ್ಬ ಅರ್ಥಶಾಸ್ತ್ರಜ್ಞ ಅಲ್ಲಿನ ಬಡ ಮಹಿಳೆಯರ ಅಭಿವೃದ್ಧಿಗಾಗಿ ಈ ಕಿರುಸಾಲ ಯೋಜನೆನ ಜಾರಿಗೆ ತಂದರು. ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ತೊಂಬತ್ತೈದರವರೆಗೆ ಬಹಳ ಸುಸ್ಥಿತಿಲಿ ನಡೆದಂಥ ಈ ಕಿರುಸಾಲ ಯೋಜನೆ ಎಂಬತ್ತೈದರ ನಂತರ ಬಹುಶಃ ಆ ದೇಶ ಕಂಡಿರಿಯದಷ್ಟು ಆತ್ಮಹತ್ಯೆಗೆ ಪ್ರ ಪ್ರಚೋದನೆ ನೀಡ್ತು. ಈ ಕಾರಣದಿಂದ ಏನು ಈ ಕಿರುಸಾಲ ಯೋಜನೆಯ ಜನಕ ಅಂತಿದ್ದ ಮಹಮ್ಮದ್ ಯೂನಸ್ ಅವನ್ನ ಮಹಿಳಾ ಕೊಲೆಗಾರರು ಅಂತ ಹೇಳಿ ಅಲ್ಲಿ ಜನಗಳು ಮಾತಾಡೋದಕ್ಕೆ ಪ್ರಾರಂಭ ಮಾಡಿದರು. ಕಾರಣ ಇಷ್ಟೇ, ಮೈಕ್ರೋ ಫೈನಾನ್ಸ್ ಯಾವ ಸದುದ್ದೇಶದಿಂದ ತಂದರೂ ಆ ಸದುದ್ದೇಶ ಬಡ್ಡಿ ಮಾಫಿಯಾಗಳಿಂದ ದುರುದ್ದೇಶ ಆಗಿ ಜನಗಳ ಮಾರಣ ಹೋಮಕ್ಕೆ ಕಾರಣ ಆಯಿತು ಅಂತೇಳಿ ಹೇಳಬೇಕಾಗತ್ತೆ. ಇವತ್ತು ಕರ್ನಾಟಕದಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದಿನಿಂದ ಪ್ರಾರಂಭ ಆದಂಥ ಮೈಕ್ರೋ ಫೈನಾನ್ಸ್ ಯೋಜನೆ ಪ್ರತಿ ಊರಲ್ಲಿ, ಪ್ರತಿ ಕುಟುಂಬದಲ್ಲಿ, ಪ್ರತಿ ಸದಸ್ಯರು ಅದರ ಫಲಾನುಭವಿಗಳಾಗಿದ್ದಾರೆ ಮತ್ತೆ ಅದರಿಂದ ಕಿರುಕುಳ ಅನುಭವಿಸ್ತಾ ಇದ್ದಾರೆ.
ಈ ನಿಮಗೆ ಮೊದಲೇ ಗೊತ್ತು, ಕಾಸಿನ ಬಡ್ಡಿ ಅಂತಿರೋದು. ಕಾಸಿನ ಬಡ್ಡಿ ವ್ಯವಹಾರ ಏನು ಅಂತೇಳಂದ್ರೆ, ನಿಮಗೆ ಹತ್ತು ರೂಪಾಯಿ ಸಾಲ ಕೊಟ್ಟರೆ ಪ್ರತಿ ವಾರಕ್ಕೊಂದ್ಸರಿ ಒಂದು ಕಾಲು ರೂಪಾಯಿ ಒಂದು ಕಾಲು ರೂಪಾಯಿ ಕಟ್ಟಿ ಅಂತ. ಅಂದರೆ ಹತ್ತು ವಾರಕ್ಕೆ ಅವರಿಗೆ ಹನ್ನೆರಡು ಕಾಲು ರೂಪಾಯಿ ದುಡ್ಡಾಗೋದು, ಹತ್ತು ರೂಪಾಯಿ ಅಸಲು ಬರೋದು, ಎರಡು ಕಾಲು ರೂಪಾಯಿ ಬಡ್ಡಿ ಆಗೋದು. ಇದು ಒಂದು ವರ್ಷಕ್ಕೆ ಇಪ್ಪತ್ತೆರಡೂವರೆ ರೂಪಾಯಿ ಆಗೋದು. ಅಂದರೆ ಹನ್ನೆರಡೂವರೆ ರೂಪಾಯಿ ಬರೀ ಬಡ್ಡಿ ಬಂದಿರೋದು ಹತ್ತು ರೂಪಾಯಿಗೆ, ನೂರು ರೂಪಾಯಿಗೆ ಇನ್ನೂರೈವತ್ತು ರೂಪಾಯಿ ಆಗೋದು. ಹೀಗೆ ನಮಗೆ ಗೊತ್ತಿಲ್ಲದಲೇ ಈ ಮೈಕ್ರೋ ಫೈನಾನ್ಸ್ಗಳು ನಮ್ಮನ್ನು ಸುಲಿಯಕ್ಕೆ ಪ್ರಾರಂಭ ಮಾಡೋದು. ಯಾವ ಮಟ್ಟಕ್ಕೆ ಅಂತೇಳಂದರೆ, ಮೊದಮೊದಲು ನಮ್ಮ ಏನು ಸ್ವಸಹಾಯ ಗುಂಪುಗಳಿದ್ದು ಆ ಗುಂಪುಗಳ ಮುಖಾಂತರ ದಬ್ಬಾಳಿಕೆ ಮಾಡ್ಸೋಕ್ಕೆ ಶುರು ಮಾಡೋದು. ಅದಾದ ನಂತರ ಅವರ ಏಜೆಂಟ್ರುಗಳ ಮುಖಾಂತರ ಶುರು ಮಾಡಿದರು. ಈಗ ಕೊನೆ ಅಸ್ತ್ರ ಆಗಿ ಬಾಡಿಗೆ ಗೂಂಡಾಗಳನ್ನ ಕರ್ಕೊಂಬಂದು ನಮ್ಮ ರೈತ ಮಹಿಳೆಯರನ್ನ, ರೈತರನ್ನ ದಬ್ಬಾಳಿಕೆ ಮೂಲಕ ದಬ್ಬಾಳಿಕೆ ಮಾಡಿ ಹಣನ ವಸೂಲು ಮಾಡೋಕ್ಕೆ ಶುರು ಮಾಡಿದ್ದಾರೆ.
ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಮಹೇಶ್, ತಾಲೂಕು ಅಧ್ಯಕ್ಷರಾದ ಸುನೀಲ್ ಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ಆನಂದ್, ಉಮೇಶ್, ಬಸವರಾಜ್, ಸೋಮಶೇಖರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.